ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranaloka ಕ್ಕೆ ಸ್ವಾಗತ. ಹಿಂದೂ ಧರ್ಮದಲ್ಲಿ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆಗೆ ಬಹಳಷ್ಟು ಮಹತ್ವವಿದೆ. ಜೊತೆಗೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆಗೆ ತನ್ನದೇ ಆದ ವಿಶೇಷತೆಯನ್ನ ಹೊಂದಿದೆ. ಈ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆ ತುಂಬಾ ಶಕ್ತಿಶಾಲಿ. ಜೊತೆಗೆ ಈ ಮಾಸದಲ್ಲಿ ನಾವು ಏನೇ ಒಂದು ಪೂಜೆಯನ್ನ ಮಾಡಿದ್ರು ಕೂಡ ಅದು ಶೀಘ್ರವಾಗಿ ಫಲವನ್ನ ಕೊಡುತ್ತೆ ಅಂತಾನೆ ಹೇಳ್ತಾರೆ. ಯಾಕಂದ್ರೆ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆಗೆ ಮೊದಲನೇದಾಗಿ ನಾವು ಪ್ರಾಮುಖ್ಯತೆಯನ್ನು ಕೊಡೋದು ಹೊಸ್ತಿಲ ಪೂಜೆಗೆ. ಹೊಸ್ತಿಲ ಪೂಜೆ ಅಂತಂದ್ರೆ ಹೊಸ್ತಿಲಲ್ಲಿ ಮಹಾಲಕ್ಷ್ಮಿ ನೆಲೆಸಿರುತ್ತಾಳೆ, ಜೊತೆಗೆ ಶ್ರೀಮನ್ ನಾರಾಯಣನು ಕೂಡ ನೆಲೆಸಿರುತ್ತಾರೆ ಅಂತಾನೆ ಹೇಳ್ತಾರೆ. ಆದ್ರಿಂದ ಯಾರ ಮನೆಯಲ್ಲಿ ಹೊಸ್ತಿಲನ್ನ ಸ್ವಚ್ಛವಾಗಿ ಶುದ್ಧವಾಗಿ ಪ್ರತಿನಿತ್ಯವೂ ಕೂಡ ಪೂಜಿಸ್ತಾರೋ ಅಂತವರ ಮನೆಯಲ್ಲಿ ಲಕ್ಷ್ಮಿ ಶಾಶ್ವತವಾಗಿ ನೆಲೆಸುತ್ತಾಳೆ. ಜೊತೆಗೆ ಸುಖ, ಸಂತೋಷ, ಸಮೃದ್ಧಿ ಅನ್ನೋದು ಮನೆಯಲ್ಲಿ ಹೆಚ್ಚಾಗುತ್ತಾ ಹೋಗುತ್ತೆ ಅಂತಾನೆ ಹೇಳ್ಬೋದು. ಒಂದು ಮನೆಗೆ ಒಂದು ಶುಭಗಳಾಗಿರ್ಬೋದು, ಅಶುಭಗಳಾಗಿರ್ಬೋದು, ಪಾಸಿಟಿವಿಟಿ ಮತ್ತೆ ನೆಗೆಟಿವಿಟಿ ಎರಡು ಕೂಡ ಹೊಸ್ತಿಲ ಮುಖಾಂತರವೇ ಒಳಗೆ ಹಾದು ಬರುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಈ ತರ ಒಂದು ಸಂದರ್ಭದಲ್ಲಿ ನಾವು ಹೊಸ್ತಿಲನ್ನ ನಾವು ಶುದ್ಧವಾಗಿ ಸ್ವಚ್ಛವಾಗಿ ದೀಪ ಧೂಪಗಳಿಂದ ನಾವು ಪೂಜಿಸೋದ್ರಿಂದ ಅಲ್ಲಿ ದೈವಿಕ ಶಕ್ತಿ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತೆ. ದೈವಿಕ ಶಕ್ತಿ ಮನೆಯಲ್ಲಿ ಹೆಚ್ಚಾಗಿ ಇದ್ದರೆ ಆ ಮನೆಗೆ ಯಾವುದೇ ಒಂದು ನಕಾರಾತ್ಮಕ ಶಕ್ತಿಗಳು ಕೂಡ ಒಳಗೆ ಪ್ರವೇಶಿಸುವುದಿಲ್ಲ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಹೊಸ್ತಿಲ ಹುಣ್ಣಿಮೆ ದಿನ ಜೊತೆಗೆ ಪ್ರತಿನಿತ್ಯ ಕೂಡ ಹೊಸ್ತಿಲ ಮೇಲೆ ನಾವು ಚಿಕ್ಕದಾದಂತಹ ಸ್ವಸ್ತಿಕ್ ರಂಗೋಲಿಯನ್ನ ಹಾಕಬೇಕು. ಈ ಸ್ವಸ್ತಿಕ್ ರಂಗೋಲಿಗೆ ಅಷ್ಟೊಂದು ಮಹತ್ವವಿದೆ ಮತ್ತೆ ತುಂಬಾನೇ ಒಂದು ಶಕ್ತಿಯುತವಾದ ರಂಗೋಲಿ ಅಂತಾನೆ ಹೇಳ್ಬೇಕು. ಯಾಕಂದ್ರೆ ಇದನ್ನ ಗಣೇಶನ ಒಂದು ಸಂಕೇತವಾಗಿ ಇದನ್ನ ಹಾಕ್ತಿವಿ. ಗಣಪತಿ ಅಂದ್ರೇನೆ ವಿಘ್ನ ವಿನಾಶಕ, ಎಲ್ಲ ಒಂದು ಅಡೆತಡೆಗಳ ನಿವಾರಣೆ ಮಾಡುವಂತ ಶಕ್ತಿ ಇರುವಂತದ್ದು ಗಣೇಶನಿಗೆ ಮಾತ್ರ ಅಂತಾನೆ ಹೇಳ್ತಾರೆ. ಆದ್ರಿಂದ ಮೊದಲ ಪೂಜೆಗೆ ಗಣೇಶನನ್ನ ಇಟ್ಟು ನಾವು ಪೂಜೆಯುವುದು, ಆದಿ ಪೂಜೆ ಗದಿಪತಿ ಅಂತ ಹೇಳ್ತೀವಿ. ಆದ್ರಿಂದ ಒಂದು ಗಣೇಶನ ಒಂದು ಪ್ರೀತಾರ್ಥವಾಗಿ, ಗಣೇಶನ ಒಂದು ಸಾಂಕೇತಿಕವಾಗಿ ನಾವು ಹೊಸ್ತಿಲ ಮೇಲೆ ಒಂದು ಸ್ವಸ್ತಿಕ್ ಚಿಹ್ನೆಯನ್ನ ಪ್ರತಿನಿತ್ಯವೂ ಹಾಕೋದ್ರಿಂದ ನಮ್ಮ ಮನೆಗೆ ಒಂದು ಪಾಸಿಟಿವಿಟಿ ಅನ್ನೋದು ಹೆಚ್ಚಾಗ್ತಾ ಹೋಗುತ್ತೆ. ಮನೆಯಲ್ಲಿ ಏನೇ ಒಂದು ನೆಗೆಟಿವಿಟಿ ಇರಲಿ, ಒಂದು ನಕಾರಾತ್ಮಕ ಶಕ್ತಿ ಇದ್ರೂ ಕೂಡ ಅದನ್ನ ತಕ್ಷಣವೇ ಹೋಗಲಾಡಿಸುವಂತ ಶಕ್ತಿ ಈ ಸ್ವಸ್ತಿಕ್ ಚಿಹ್ನೆಗಿದೆ. ಈ ಸ್ವಸ್ತಿಕ್ನ ನಾವು ಬಾಗಿಲಿಗೆ ಮಾತ್ರ ಬರೆಯೋದಲ್ಲ, ಹೊಸ್ತಿಲ ಅಂದ್ರೆ ಮುಖ್ಯ ದ್ವಾರ. ಮುಖ್ಯ ದ್ವಾರ ಅಂದ್ರೆ ನಮ್ಗೆ ಶ್ರೀ ರಕ್ಷೆ ಅಂತಾನೆ ಹೇಳ್ತೀವಿ. ಏನೇ ಒಂದು ಮನೆ ಒಳಗೆ ಕೆಟ್ಟದ್ದು ಒಳ್ಳೇದು ಎಲ್ಲದೂ ಕೂಡ ಮುಖ್ಯ ದ್ವಾರದ ಮೂಲಕವೇ ಮನೆ ಒಳಗಡೆ ಬರುತ್ತೆ. ಆದ್ರಿಂದ ಮುಖ್ಯ ದ್ವಾರದ ಮೇಲೂ ಕೂಡ ನಾವು ಸ್ವಸ್ತಿಕ್ ಅರಿಶಿನ ಮತ್ತು ಶ್ರೀಗಂಧದಿಂದ ನಾವು ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ತಪ್ಪದಲ್ಲೇ ಬರಿಬೇಕು. ಶುಕ್ರವಾರ, ಮಂಗಳವಾರ, ಅಮಾವಾಸ್ಯೆ ಹುಣ್ಣಿಮೆಗಳಲ್ಲಿ ಸ್ವಸ್ತಿಕ್ನ ನಾವು ಅರಿಶಿಣ ಕುಂಕುಮದಿಂದ ಬರೆಯೋದು ಹೊಸ್ತಿಲಿಗೆ ಮತ್ತೆ ಮುಖ್ಯ ದ್ವಾರಕ್ಕೆ ಬರೆಯೋದು, ಮತ್ತೆ ದೇವರ ಮನೆಯಲ್ಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನ ಬರೆದು ನಾವು ಪೂಜಿಸೋದ್ರಿಂದ ಹಲವಾರು ಸಂಕಷ್ಟಗಳು ಪಾರಾಗುತ್ತೆ. ನಮ್ಮ ಜೀವನದಲ್ಲಿ ಹಲವಾರು ಅಡೆತಡೆಗಳು ಬರೋದಕ್ಕಿಂತ ಮುಂಚೆನೆ ಅವನ ಹೋಗಲಾಡಿಸುವಂತ ಶಕ್ತಿ ಸ್ವಸ್ತಿಕ್ ಚಿಹ್ನೆಗಿದೆ ಅಂತಾನೆ ಹೇಳ್ಬೋದು. ಆದ್ರಿಂದ ಪ್ರತಿಯೊಬ್ರು ಕೂಡ ಹೊಸ್ತಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರಿ, ದೇವರ ಮನೆಯಲ್ಲಿ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೇಕು. ಜೊತೆಗೆ ಮನೆಯ ಮುಖ್ಯ ದ್ವಾರದ ಮೇಲೂ ಕೂಡ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೇಕು ಅಂತ ಹೇಳ್ತಾರೆ. ಯಾಕಂದ್ರೆ ಎಲ್ಲ ನಕಾರಾತ್ಮಕ ಶಕ್ತಿಗಳನ್ನ, ಜೀವನದಲ್ಲಿ ಬರುವಂತ ಅಡೆತಡೆಗಳನ್ನ, ವಿಘ್ನಗಳನ್ನ ವಿನಾಶ ಮಾಡುವಂತ ಶಕ್ತಿ ಇರುವಂತದ್ದು ಸ್ವಸ್ತಿಕ್ ಚಿಹ್ನೆಗೆ ಮಾತ್ರ, ಅಂದ್ರೆ ಗಣೇಶನಿಗೆ. ಆದ್ರಿಂದ ಪ್ರತಿಯೊಬ್ಬರು ಕೂಡ ಹೊಸ್ತಿಲ ಮೇಲೆ ಸ್ವಸ್ತಿಕ್ ಚಿಹ್ನೆಯನ್ನ ಬರಿಬೇಕು. ಜೊತೆಗೆ 24 ಗೆರೆವುಳ್ಳ ರಂಗೋಲಿಯನ್ನ ಹಾಕ್ಬೇಕು ಹೊಸ್ತಿಲಿಗೆ. ಪ್ರತಿನಿತ್ಯವೂ ಕೂಡ ಪುಟ್ಟದಾಗಿ ರಂಗೋಲಿಯನ್ನ ಹಾಕಿ ದೀಪವನ್ನ ಹಚ್ಚಿ ಪೂಜೆಯನ್ನ ಮಾಡ್ಬೇಕು ಅಂತ ಹೇಳಲಾಗುತ್ತೆ. ಈ ದಿನ ಅಂದ್ರೆ ಹೊಸ್ತಿಲ ಹುಣ್ಣಿಮೆ ದಿನ ಯಾವ ಸಮಯದಲ್ಲಿ ನಾವು ಪೂಜೆಯನ್ನ ಮಾಡ್ಕೊಂಡ್ರೆ ನಮ್ಮ ಮನೆಗೆ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತೆ ಅಂತ ನೋಡೋದಾದ್ರೆ, ಯಾವುದೇ ಒಂದು ಪೂಜೆಯನ್ನ ಮಾಡ್ಲಿ ಒಂದು ಶುಭ ಮುಹೂರ್ತದಲ್ಲಿ ಮಾಡ್ಕೊಂಡಾಗ ಮಾತ್ರ ಆ ಪೂಜೆಯ ಸಂಪೂರ್ಣ ಫಲ ನಮ್ಗೆ ದೊರೆಯುತ್ತದೆ. ಅಂತ ಶುಭ ಮುಹೂರ್ತ ಯಾವುದು ಅಂತ ನೋಡೋದಾದ್ರೆ, ವಿಶೇಷವಾಗಿ ಮಾರ್ಗಶಿರ ಮಾಸದಲ್ಲಿ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಹೆಚ್ಚಾಗಿ ಪೂಜೆಯನ್ನ ಮಾಡ್ತೀವಿ. ಬ್ರಾಹ್ಮಿ ಮುಹೂರ್ತದ ಪೂಜೆ ತುಂಬಾನೇ ಫಲಪ್ರದಾಯಕ ಅಂತ ಹೇಳ್ತಾರೆ. ಆದ್ರಿಂದ ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಳ್ಳಿ. ಅಂದ್ರೆ 4:45 ಬೆಳಗಿನ ಜಾವ 5:30 ಒಳಗಡೆ ನೀವು ಪೂಜೆಯನ್ನ ಮಾಡ್ಕೋಬಹುದು ಬ್ರಾಹ್ಮಿ ಮುಹೂರ್ತದೊಳಗಡೆ. ತದನಂತರದಲ್ಲಿ ಬರುವಂತಹದ್ದು ಪ್ರಾತಃ ಮುಹೂರ್ತ 5:45 6:30 ಒಳಗಡೆ ನೀವು ಪೂಜೆಯನ್ನ ಮಾಡ್ಕೋಬಹುದು. ಈಗಿನ ಮುಹೂರ್ತ ಅಂತ 7 ಗಂಟೆಯಿಂದ 9:30 ಒಳಗಡೆ ನೀವು ಪೂಜೆಯನ್ನ ಮಾಡ್ಕೋಬಹುದು. ಈ ಮೂರು ಮುಹೂರ್ತದಲ್ಲಿ ಪೂಜೆಯನ್ನ ಮಾಡೋದಕ್ಕೆ ಆಗಲ್ಲ ಅನ್ನೋರು ಅಭಿಜಿತ್ ಮುಹೂರ್ತದಲ್ಲೂ ಕೂಡ ನೀವು ಪೂಜೆಯನ್ನ ಮಾಡ್ಕೋಬಹುದು. ಜೊತೆಗೆ ನೀವು ವಿಶೇಷವಾಗಿ ಹುಣ್ಣಿಮೆ ಅಂದ್ರೇನೆ ಸಾಯಂಕಾಲದ ಪೂಜೆಗೆ ಹೆಚ್ಚಿನ ಮಹತ್ವವಿರುತ್ತೆ. ಯಾಕಂದ್ರೆ ಸಾಯಂಕಾಲದ ಸಮಯದಲ್ಲಿ ಹುಣ್ಣಿಮೆ ಎಂದು ಮಹಾಲಕ್ಷ್ಮಿಯನ್ನ ಪೂಜಿಸುವುದರಿಂದ ವಿಶೇಷವಾದ ಫಲಗಳನ್ನ ಪಡೆದುಕೊಳ್ಳಬಹುದು ಅಂತಾನೆ ಹೇಳ್ತಾರೆ. ಆದ್ರಿಂದ ಗೋಧೂಳಿ ಸಮಯದಲ್ಲಿ ಮಹಾಲಕ್ಷ್ಮಿಯನ್ನ ಪೂಜಿಸಿದ್ರೆ ಮನೆಗೆ ಶಾಶ್ವತವಾಗಿ ಸುಖ ಸಮೃದ್ಧಿ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತದೆ. ಮನೆಯಲ್ಲಿರುವ ಪ್ರತಿಯೊಂದು ಕುಟುಂಬದವರಿಗೂ ಕೂಡ ಆರೋಗ್ಯ, ಆಯಸ್ಸು ಅನ್ನೋದು ಹೆಚ್ಚಾಗಿ ಲಭಿಸುತ್ತೆ ಅಂತ ಹೇಳ್ತಾರೆ. ಆದ್ರಿಂದ ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಹೊಸ್ತಿಲ ಹುಣ್ಣಿಮೆದಿಂದ ಗೋಧೂಳಿ ಸಮಯದಲ್ಲಿ ಪೂಜೆಯನ್ನ ಮಾಡ್ಕೊಳ್ಳೋದು ತುಂಬಾನೇ ಬಹಳ ಮುಖ್ಯ. ಜೊತೆಗೆ ಹೊಸ್ತಿಲ ಮೇಲೆ ಸ್ವಸ್ತಿಕನ್ನ ಬರೆಯೋದ್ರಿಂದ ಲಕ್ಷ್ಮಿ ಶಾಶ್ವತವಾಗಿ ಮನೆಯಲ್ಲಿ ನೆಲೆಸುತ್ತಾಳೆ, ಸ್ಥಿರವಾಗಿ ನೆಲೆಸುತ್ತಾಳೆ ಅಂತಾನೂ ಕೂಡ ಹೇಳಲಾಗುತ್ತೆ. ಇದ್ರೆ ತುಂಬಾನೇ ಒಂದು ವಿಶೇಷವಾಗಿ ಹೇಳೋದಾದ್ರೆ ಹುಣ್ಣಿಮೆ ದಿನದಂದು ಯಾರು ಏನೇ ಕೇಳಿದ್ರು ಕೂಡ ಕೊಡ್ಬಾರ್ದು ಅಂತ ಹೇಳ್ತಾರೆ. ಯಾಕಂದ್ರೆ ಅದ್ರಲ್ಲೂ ವಿಶೇಷವಾಗಿ ಕೋಟಿ ಕೊಡ್ತೀನಿ ಅಂದ್ರು ಕೂಡ ಮನೆಯಿಂದ ಹೊರಗಡೆ ಈ ಮೂರು ವಸ್ತುಗಳನ್ನ ಯಾರಿಗೂ ಕೂಡ ಕೊಡ್ಬಾರ್ದು ಅಂತ ಹೇಳ್ತಾರೆ. ಅಂತ ವಸ್ತುಗಳು ಯಾವುವು ಅಂತ ನೋಡೋದಾದ್ರೆ ಹಾಲು, ಮೊಸರು ಮತ್ತೆ ಅರಿಶಿಣ, ಉಪ್ಪು. ಈ ನಾಲ್ಕು ವಸ್ತುಗಳನ್ನ ಕೂಡ ಕೊಡೋದಕ್ಕೆ ಹೋಗ್ಲೇಬಾರ್ದು. ಅದ್ರಲ್ಲೂ ಕೂಡ ಹಾಲು ಮತ್ತೆ ಅರಿಶಿಣ ಮತ್ತೆ ಉಪ್ಪು ಯಾರಿಗೂ ಕೂಡ ಕೊಡ್ಬಾರ್ದಂತೆ. ಈ ಮೂರು ಕೂಡ ಮನೆಯಲ್ಲಿ ಸಾಕ್ಷಾತ್ ಲಕ್ಷ್ಮಿಯ ಸ್ವರೂಪ ಅಂತ ಹೇಳಲಾಗುತ್ತೆ. ಒಂದು ವೇಳೆ ನಾವು ಹುಣ್ಣಿಮೆ ದಿನ ಈ ವಸ್ತುಗಳನ್ನ ಯಾರಿಗಾರು ಸರಿ ಕೊಟ್ರೆ ನಮ್ಮ ಮನೆಯಿಂದ ಲಕ್ಷ್ಮಿ ಶಾಶ್ವತವಾಗಿ ಹೊರಟು ಹೋಗ್ತಾಳೆ ಅಂತ ಹೇಳಲಾಗುತ್ತೆ. ಆದ್ರಿಂದ ಯಾರು ಕೂಡ ಹುಣ್ಣಿಮೆ ದಿನ ಲಕ್ಷ್ಮಿಯ ಸ್ವರೂಪವಾದಂತಹ ಹಾಲು, ಉಪ್ಪು, ಅರಿಶಿಣ, ಮೊಸರು ಇತ್ಯಾದಿಗಳನ್ನ ಯಾರಿಗೂ ಕೂಡ ಮನೆಯಿಂದ ಕೊಡ್ಬಾರ್ದು. ಪ್ರತಿನಿತ್ಯವೂ ಕೂಡ ಹೊಸ್ತಿಲ ಪೂಜೆಯನ್ನ ಬ್ರಾಹ್ಮಿ ಮುಹೂರ್ತದಲ್ಲಿ ಮತ್ತೆ ಗೋಧೂಳಿ ಸಮಯದಲ್ಲಿ ಮಾಡಿ ಎರಡು ಗಂಧದ ಕಡ್ಡಿ ಮತ್ತೆ ಎರಡು ದೀಪಗಳನ್ನ ಪ್ರತಿದಿನ ಹಚ್ಚಿಡೋದ್ರಿಂದ ಮನೆಯಲ್ಲಿ ಆರ್ಥಿಕ ಸಮಸ್ಯೆಗಳೆಲ್ಲವೂ ಕಳೆದು ಮನೆಯಲ್ಲಿ ಸುಖ, ಸಮೃದ್ಧಿ, ಸಂತೋಷ ಅನ್ನೋದು ಹೆಚ್ಚಾಗುತ್ತಾ ಹೋಗುತ್ತದೆ ಅಂತಾನೆ ಹೇಳ್ಬೋದು. ನೋಡ್ರಲ್ವಾ ಸ್ನೇಹಿತರೆ, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮ್ಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಿದ್ರೋ ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈ ವಿಡಿಯೋಗೆ ಲೈಕು ಶೇರು ಕೊಡೋದನ್ನ ಮರಿಬೇಡಿ. ಈ ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಕೊಡಿ ಫ್ರೆಂಡ್ಸ್. Thank you. ಮುಂದಿನ ವಿಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ.